ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕ ವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಪಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಶರಣೋರಿತಿ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಮಹಾಪರೋಕ್ಷ ಜ್ಞಾನಿಗಳಾಗಿರುವಂತಹ ಕನಕದಾಸರು ರಚನೆ ಮಾಡಿಕೊಟ್ಟಿರುವಂತಹ ಹರಿಭಕ್ತಿ ಸಾರದ ಪದ್ಯಗಳನ್ನು ನೋಡ್ತಾ ಇದ್ದೀವಿ. ಇವತ್ತು ಮುಂದಿನ ಪದ್ಯ 79ನೇ ಪದ್ಯದಲ್ಲಿ ಹೇಳ್ತಾರೆ, ಅಳಿವ ಒಡಲನು ನೆಚ್ಚಿ ವಿಷಯಗಳಿಗೆ ಕಾತರನಾಗಿಕ್ಕೆ ಕಳವಳಿಸಿ ಕಾಲನ ಬಳಿಗೆ ಹಂಗಿ ಗನಾಗಿ ಬಾಳುವರೇ. ತಿಳಿದು ಮನದೊಳು ನಿನ್ನ ನಾಮ ಬಳಿಯ ಜಿಹ್ವಗೆ ತಂದು ಪಾಪವ ಕಳೆದು ಬಿಡುವುದು ಲೇಸು ರಕ್ಷಿಸು ನಮ್ಮ ನನವರತ. ಇದಕ್ಕೆ ಬಹಳ ಸುಂದರವಾಗಿ ವ್ಯಾಖ್ಯಾನವನ್ನು ತಿಳಿಸ್ತಾರೆ. ಜೀವನ ಯಾವಾಗಲೂ ಒಂದೇ ರೀತಿಯಾಗಿರುವಂಥದ್ದಲ್ಲ. ನಾಶವಾಗಿ ಹೋಗುವಂತಹ ಈ ಜೀವನವನ್ನ, ಮೃತ್ಯುವಿನ ಪಾಶಕ್ಕೆ ಈಡಾಗುವಂತಹ ಈ ಜೀವನವನ್ನ ಬಹಳ ನಾವೇನ್ ಮಾಡ್ತಾ ಇದ್ದೀವಿ, ಪಾಲನೆ ಪೋಷಣೆಯನ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಒಂದು ಸುಂದರವಾದ ಪದ್ಯವನ್ನು ನಾವು ಕಾಣ್ತೀವಿ. ಇದನ್ನ ಎಲ್ಲ ಕಡೆ ಕೇಳಿರ್ತಾರೆ. ಈ ಪದ್ಯ ನಮಗೆ ಅರ್ಥ ಆಗಬೇಕು ಅಂದ್ರೆ ನಮಗೆ ಈ ಹಾಡು ಚೆನ್ನಾಗಿ ಅರ್ಥ ಆಗಬೇಕು. ನಾವು ಕೇಳಿರ್ತೀವಿ, ಎಲ್ಲ ಕಡೆ ಹಾಡು ಹೇಳ್ತಿರ್ತಾರೆ ಇದನ್ನ. ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ, ನೆಲ್ಲುಗಳ ಕುಟ್ಟಿಕೊಂಡು ಬಿದಿರುಗಳ ಹೊತ್ತುಕೊಂಡು ಕೂಲಿಗಳ ಮಾಡುವುದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನಾಲ್ಕು ವೇದ ಪುರಾಣ ಶಾಸ್ತ್ರ ಪಂಚಾಂಗ ಹೇಳಿಕೊಂಡು ಕಾಲ ಕಳೆಯುವುದೆಲ್ಲ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ. ನಮಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಕನಕದಾಸರು. ಅಂದ್ರೆ ಹೆಚ್ಚಿನ ಜನ ಹೊಟ್ಟೆ ಪಾಡು ಅನ್ನೋ ದೃಷ್ಟಿಯಿಂದ ಅದೇ ತಮ್ಮ ಬದುಕು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಭಗವಂತನ ಆರಾಧನೆ ಇಲ್ಲೇ ಇಲ್ಲ. ನಾಲ್ಕು ಜನರಿಗೆ ಸಹಾಯ ಮಾಡುವಂತಹ ಒಂದು ಜ್ಞಾನ ಅವರಲ್ಲಿ ಇಲ್ಲ. ಅಂದ್ರೆ ಉದರಂಭರಣಿಗಳಾಗಿ ಅಂದ್ರೆ ಹೊಟ್ಟೆ ತುಂಬಿದ್ರೆ ಸಾಕಪ್ಪ, ಬೇರೆ ನಮಗೇನು ಬೇಕಾಗಿಲ್ಲ ಅನ್ನುವಂತಹ ಜೀವನದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದಕ್ಕೆ ಹೇಳ್ತಾರೆ, ತಿಳಿದು ಮನದೊಳು ನಿನ್ನ ನಾಮ ಬಳಿಯ ಜಿಹ್ವಗೆ. ಸ್ವಾಮಿ, ಹೊಟ್ಟೆ ತುಂಬಿಸೋದೇ ಜೀವನ ಅಂತ ಅನಿಸ್ಬೇಡ, ನಿನ್ನ ನಾಮ ನನ್ನ ಬಾಯಿಯಿಂದ ಬರೋ ಹಾಗಾಗಿ. ಕಾರಣ ಅದರಿಂದ ಪಾಪವ ಕಳೆದು ಜಿಹ್ವೆಗೆ ನಿನ್ನ ನಾಮ ಬಂದು ಕೂಡಲೇ ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಅದರಲ್ಲೂ ಒಂದು ಉದಾಹರಣೆಯನ್ನ ಕೊಟ್ರೆ ಚೆನ್ನಾಗಿ ಗೊತ್ತಾಗತ್ತೆ. ಸಾಮಾನ್ಯವಾಗಿ ಜೀವನದ ನಿರ್ವಹಣೆ ಅಂತ ಏನಿದೆ ಅಲ್ಲ, ಬಹಳ ಜನ ತಪ್ಪು ತಿಳಿದಿದ್ದಾರೆ, ಬಹಳ ಜನಕ್ಕಿದು ಸರಿಯಾಗಿ ಗೊತ್ತಾಗಿಲ್ಲ. ಅದಕ್ಕೆ ಕನಕದಾಸರು ಎಚ್ಚರಿಕೆಯನ್ನ ಕೊಟ್ಟರು, ಹೊಟ್ಟೆಯನ್ನ ತುಂಬಿಸಿಕೊಳ್ಳೋದೇ ಜೀವನದ ಮುಖ್ಯ ಧ್ಯೇಯವಾಗಬಾರದು. ಬದುಕ್ಲಿಕ್ಕೋಸ್ಕರ ಊಟ ಮಾಡಬೇಕೇ ಹೊರತು ಊಟ ಮಾಡ್ಲಿಕ್ಕೋಸ್ಕರ ಬದುಕಬಾರ್ದು. ಅದನ್ನು ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಬ್ಬ ವಿದ್ಯಾರ್ಥಿ ಉದಾಹರಣೆಗೆ ವಿದ್ಯಾರ್ಥಿ ನಿಲಯದಲ್ಲಿದ್ದು ಅಧ್ಯಯನ ಮಾಡಿ ಚೆನ್ನಾಗಿ ಓದಿ ಕೆಲಸವನ್ನ ಮಾಡಬೇಕು. ಅದನ್ನ ಬಿಟ್ಟು ವಿದ್ಯಾರ್ಥಿ ನಿಲಯದಲ್ಲಿ ಒಳ್ಳೆ ಊಟ ಹಾಕ್ತಾರೆ, ಚೆನ್ನಾಗಿದೆ ಅಂತ ಹೇಳಿ ಓದೋದನ್ನೇ ಮರೆತು ಬಿಟ್ರೆ ಇವತ್ತಾಗಿರೋದೇ ಹಾಗೆ. ನಾವು ಜೀವನಕ್ಕೆ ಬಂದಿದ್ದೀವೇ ಹೊರತು ಆ ಜೀವನದ ಮಹತ್ವ ನಮ್ಮಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ. ಸಾಧಕನಾದವನಿಗೆ ಧನ ಕನಕಗಳ ಆಸೆ ಬರಬಾರ್ದಪ್ಪ, ಅದು ಅವಿವೇಕಿಗಳ ಮಾತು. ಸಾಧನೆ ಮಾಡುವಂಥವರಿಗೆ ಸಾತ್ವಿಕವಾಗಿ ಗುಣವನ್ನ ಬೆಳೆಸಿಕೊಂಡು ಭಗವಂತನ ಆರಾಧನೆಯನ್ನ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಈ ಸಂಸಾರ ಇದರಲ್ಲಿ ಕೆಡಕುಗಳೇ ಜಾಸ್ತಿ. ಹಿಂದಿನ ಜನ್ಮದ ಪಾಪದ ಫಲದಿಂದ ಆ ಕೆಡಕುಗಳು ಬರಲಿಕ್ಕೆ ಸಾಧ್ಯ. ನಿಜವಾದ ಜೀವನ ಇದು ಭಗವಂತನ ಆರಾಧನೆಯನ್ನ ಮಾಡುವಂಥದ್ದು. ಈ ಮಾತು ಅವರ ಬಾಯಿಂದ ಬರಬೇಕು ಅಂದ್ರೆ ತಮ್ಮ ಸುದೀರ್ಘವಾದ ಜೀವನದಲ್ಲಿ ನಾನಾ ವಿಧವಾದ ಜನರನ್ನು ನೋಡಿದ್ದಾರೆ ಕನಕದಾಸರು. ಅದಕ್ಕೆ ಇಂಥ ಮಾತು ಹೇಳಿದ್ದಾರೆ. ಕೇಶವನಾಮದಲ್ಲಿ ಹೇಳ್ತಾರೆ ತಾವೇ, ಶರಣು ಹೊಕ್ಕೆ ನಯ್ಯ ಎನ್ನ ಮರಣ ಸಮಯದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ. ನಿನ್ನ ನಾಮ ನನ್ನ ಬಾಯಿಂದ ಹೊರಗೆ ಬರಬೇಕು. ಏಸು ಜನುಮದ ಸುಕೃತದ ಫಲವೋ ತಾನು ಜನಿಸಲಾಗಿ, ಭೂಸುರ ದೇಹದ ಜನುಮವು ಎನಗೆ ಸಂಭವಿಸಿದೆಯಾಗಿ, ಮೋದ ತೀರ್ಥಮತ ಚಿಹ್ನಿತನಾಗದೆ ದೋಷಕ್ಕೆ ಒಳಗಾಗಿ, ಲೇಷ ಸಾಧನವ ಕಾಣದೆ ದುಸ್ಸಹ ವಾಸದಿಂದಲೇ ದಿನ ದಿನ ಕಳೆದೆ, ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ.
ನೆರೆ ನಂಬಿದ ಪಾವಟಿಗಳು ಎಲ್ಲ ಸರಿತು ಪೋದವಲ್ಲ, ಮರಳಿ ಈ ಪರಿ ಜನುಮವು ಬರುವ ಭರವಸೆಯನಗಿಲ್ಲ. ಪರಿಪರಿ ವಿಷಯದ ಆಸೆಯು ಎನಗೆ ಪಿರಿತು ಆಯಿತಲ್ಲ, ಹರಿಯ ಜಗತಿ ನೀನೊಬ್ಬನಲ್ಲದೆ ಪೊರೆಯುವರಿನ್ನಾರು ಇಲ್ಲವಲ್ಲ. ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ಮಂಗಳಾಂಗ ಭವ ಭಂಗ ಬಿಡಿಸಿ ನಿನ್ನ ಡಿಂಗರಿಗನ ಮಾಡೋ ಅನಂಗ ಜನಕ, ಹ್ಯಾಂಗೆ ಮಾಡಲಯ್ಯ ಕೃಷ್ಣ ಹೋಗುತ್ತಿದೆ ಆಯುಷ್ಯ. ಗೋಪಾಲದಾಸರ ಒಂದು ಪದ್ಯದಲ್ಲಿ ನಾವು ಕಾಣ್ತೀವಿ, ಮಾದನೂರಿನ ಮಹಾಜ್ಞಾನಿಗಳು, ಅವಧೂತ ಶಿರೋಮಣಿಗಳು ಅಂತ ಅನ್ಸ್ಕೊಂಡಿರುವಂತಹ ವಿಷ್ಣುತೀರ್ಥರು ತಮ್ಮ ಕೃಷ್ಣ ಪರಮಾತ್ಮನ ಸ್ತೋತ್ರದಲ್ಲಿ ಹೇಳ್ತಾರೆ, ಶ್ರೀಕೃಷ್ಣ ಮನ್ಮರಣ ಕಾಲ ಉಪಾಗತೇತು ತ್ವನ್ನಾಮವದ್ವಚನ ಗೋಚರತಾಮುಪೈತು. ಸ್ವಾಮಿ, ನಿನ್ನ ನಾಮ ನನ್ನ ಮರಣ ಸಮಯದಲ್ಲಿ ಬರೋ ಹಾಗೆ ಮಾಡು ನನ್ನ ಬಾಯಿಯಿಂದ. ಮಹಾಜ್ಞಾನಿಗಳು ಕೇಳಿಕೊಂಡಿರುವಂಥದ್ದು. ಆ ರೀತಿಯಾಗಿ ನಮ್ಮ ಜೀವನದ ಧ್ಯೇಯ ಅದು ಭಗವಂತನ ಆರಾಧನೆಯನ್ನ ಮಾಡುವಂಥದ್ದು. ಹೊಟ್ಟೆಗೋಸ್ಕರ ಉದ್ಯೋಗ ಮಾಡಿ ಇಲ್ಲ ಅಂತ ಹೇಳಿಲ್ಲ ಶಾಸ್ತ್ರ, ಆದರೆ ಹೊಟ್ಟೆಯನ್ನ ನಿರ್ಲಕ್ಷ್ಯ ಮಾಡಬೇಕು ಅಂತಲ್ಲ ಅಭಿಪ್ರಾಯ. ಆದರೆ ಅದೇ ಪ್ರಧಾನ ಅಂತ ಅನ್ಕೊಂಡಿದ್ದೀವಲ್ಲ, ಅದನ್ನ ಬಿಡಿ ಅಂತ ಶಾಸ್ತ್ರದ ಅಭಿಪ್ರಾಯ. ಹೊಟ್ಟೆ ತುಂಬಿಸ್ಕೊಳ್ಳೋದೇ ಮುಖ್ಯವಾದ ಧ್ಯೇಯ ಅಲ್ಲ, ಭಗವಂತನ ಆರಾಧನೆಯನ್ನ ಮಾಡೋದು ನಿಜವಾದ ಧ್ಯೇಯ. ಇನ್ನು ಮುಂದೆ ಹೇಳ್ತಾರೆ, ಇದಂತೂ ನಾವು ಬಂಗಾರದ ಅಕ್ಷರದಲ್ಲಿ ಬರೆದಿಟ್ಕೊಳ್ಬೇಕು ಈ ಪದ್ಯವನ್ನ, ಅಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ನಮ್ಮ ಜೀವನ ಇದೆ ಅಲ್ಲ, ನಾವು ಹೆಂಗೆ ಕಳಿತೀವಿ ಅನ್ನೋದನ್ನು ಈ ಪದ್ಯದಲ್ಲಿ ಹೇಳ್ತಾರೆ. ನಮಗೆ 100 ವರ್ಷ ನಾವು ಆಯುಷ್ಯ ಅಂತ ಅನ್ಕೊಂಡಿದ್ದೀವಿ, ಆ 100 ವರ್ಷವನ್ನ ನಾವು ಹೆಂಗ ಹಾಳು ಮಾಡ್ತೀವಿ ಅಂತ ಹೇಳಿ ಈ ಪದ್ಯದಲ್ಲಿ ನಾವು ಕಾಣ್ತೀವಿ. ವರುಷ ನೂರಾಯುಷ್ಯ, ಬಹಳ ಹೆಮ್ಮೆ ಅಂತ ಹೇಳ್ಕೊಂತೀವಿ ನಾವು, ಎಲ್ಲರ ಮುಂದೆ ಹೇಳ್ತೀವಿ, 100 ವರ್ಷ ರೀ ನಾವು ಬದುಕೋದು, 100 ವರ್ಷ ಬದುಕ್ತೀವಿ ನಾವು ಅಂತ ಅಂತೀವಿ. ಅದನ್ನ ಹೆಂಗ್ ಕಳಿತೀವಿ ಅಂತ ಜಗ ಕನಕದಾಸರು ತಿಳಿಸ್ತಾರೆ. ವರುಷ ನೂರಾಯುಷ್ಯ ಅದರೋಳ್ ಗಿರುಳು ಕಳೆದೈವತ್ತರೊಳೈವ ತರಲಿ ವಾರ್ಧಕ ಬಾಲ್ಯ ಕೌಮಾರದಲ್ಲಿ 30 ಇರದೆ ಸಂದುದು ಬಳಿಕ 20 ವರ್ಷ ಅದರೊಳಗಾದುದಂತಹ ಕರಣ ನಿನ್ನೊಳು ತೋರಿ ರಕ್ಷಿಸು ನಮ್ಮ ನನವರತ. ನಮ್ಮನ ಮನುಷ್ಯನ ಆಯುಷ್ಯ 100 ವರ್ಷ, ಅದರೊಳಗೆ 50 ವರ್ಷ ರಾತ್ರಿ ಒಳಗೆ ಕಳೆದು ಬಿಡ್ತೀವಿ. ಹೋಯ್ತು 50 ವರ್ಷ, 100 ವರ್ಷ ಅಂತ ನಾವು ಅನ್ಕೊಂಡಿದ್ದೀವಿ, 50 ವರ್ಷ ಹೋಗಿದೆ. ಇನ್ನು ಉಳಿದ 50ರಲ್ಲಿ ವೃದ್ಧಾಪ್ಯ, ಬಾಲ್ಯ ಮತ್ತು ಕೌಮಾರ, ಇದರಲ್ಲಿ 30 ವರ್ಷ ಹೋಗ್ಬಿಡ್ತದೆ. ಇನ್ನು ಉಳಿದಿರುವಂಥದ್ದು 20 ವರ್ಷ. ಆ 20 ವರ್ಷದಲ್ಲೂ ಭಗವಂತನ ಆರಾಧನೆಯನ್ನ ಎಷ್ಟು ಜನ ಮಾಡ್ತಾರೆ?
ಕನಕದಾಸರು ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು ಅಂತಾರೆ. ನಮ್ಮಲ್ಲಿ ಏನಾಗಿದೆ, ಬೇರೆಯವರನ್ನ ತಿದ್ಲಿಕ್ಕೆ ಹೋಗ್ತಾರೆ, ಬೇರೆಯವರ ತಪ್ಪುಗಳನ್ನ ಎಣಿಸ್ತಾರೆ, ಬೇರೆಯವರನ್ನ ಬೈತಾರೆ, ಅಂತಾರೆ, ಅಪಹಾಸ್ಯ ಮಾಡ್ತಾರೆ, ನಾನಾ ವಿಧವಾದ ರೀತಿಯಲ್ಲಿ ಅವರ ದೋಷಗಳನ್ನ ಎಣಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕನಕದಾಸರು ಹೇಳಿದ್ರು, ಬೇರೆಯವ್ರ ಸುದ್ದಿ ಬೇಡ, ನಿಮ್ದು ಮೊದಲು ನೀವು ನೋಡ್ಕೊಳ್ರಿ ಸರಿಯಾಗಿ. ನಿಮ್ಮ ಆಯುಷ್ಯ ವ್ಯರ್ಥವಾಗಿ ಕಳೆದು ಹೋಗ್ತಾ ಇದೆ, ಅದರ ಬಗ್ಗೆ ಎಚ್ಚರ. ಮನುಷ್ಯನ ಆಯುಷ್ಯ 100 ವರ್ಷ, ಅದರಲ್ಲಿ 50 ವರ್ಷ ರಾತ್ರಿಯಲ್ಲಿ ಕಳೆದು ಬಿಡ್ತೀವಿ ಅಂತ ನಾವು ಮಲಗಿಬಿಡ್ತೀವಿ. 50 ವರ್ಷ ಹೋಗ್ಬಿಡ್ತದೆ. ಇನ್ನು 30 ವರ್ಷದಲ್ಲಿ ಬಾಲ್ಯ ಕಳೆದು ಹೋಗ್ತದೆ. 5 ವರ್ಷ ಏನು ಜ್ಞಾನನೇ ಇರೋದಿಲ್ಲ. ಯೌವನ ವೃದ್ಧಾಪ್ಯದಲ್ಲಿ ಏನು ನಮ್ಗೆ ವಯಸ್ಸಾದ್ಮೇಲೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಅಂಗಾಂಗಗಳಲ್ಲಿ ಶಕ್ತಿ ಇರೋದಿಲ್ಲ, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಉಳಿದಿರುವಂಥದ್ದೇ 20 ವರ್ಷ. ಆ 20 ವರ್ಷದಲ್ಲೂ ಭಗವಂತನ ಆರಾಧನೆಯನ್ನ ಮಾಡದೆ ಹಗಲು ಹೊತ್ತು ಮಲಗಿ ನಿದ್ದೆಯನ್ನ ಮಾಡುವಂಥವ್ರು ಎಷ್ಟು ಜನ ನಿಮಗೆ ಸಿಗಲ್ಲ. ಆ ಸಮಯವನ್ನು ಕಳೆದು ಬಿಡ್ತಾರೆ. ಭಾಗವತ ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಡ್ತದೆ. ಸಪ್ತಮ ಸ್ಕಂದದಲ್ಲಿ ಪ್ರಹ್ಲಾದರಾಜರ ಒಂದು ಉಪದೇಶ, ಪುಂಸೋ ವರ್ಷ. ಇವತ್ತೇನ್ ನಾನು ಪದ್ಯ ಹೇಳಿದ್ದೆಲ್ಲ, ಆ ಪದ್ಯದ ಮೂಲ ಶ್ರೀಮದ್ ಭಾಗವತದಲ್ಲಿರುವಂಥದ್ದು. ಪುಂಸೋ ವರ್ಷ ಶತಂ ಹ್ಯಾಯುರ್ ತದರ್ಧಂ ಜಾಜಿದಾತ್ಮನಾಹ ನಿಷ್ಫಲಂ ತು ಯದಾಸೌ ರಾತ್ರಾಂ ಚೇತಂಧಂ ಪ್ರಾಪ್ತಿ ಸತ್ತಮಃ ಮುಗ್ಧಸ್ಯ ಬಾಲ್ಯ ಕೌಮಾರೈಹಿ ಕ್ರೀಡತೋ ಯಾತಿ ವಿಷನ್ ವಿಷನ್. ಅಂದ್ರೆ ಮುಗ್ಧರಾಗಿ ಎಲ್ಲ ಕಳ್ಕೊಂಡ್ಬಿಡ್ತೀವಿ, ಸಮಯವನ್ನ ಗೊತ್ತೇ ಆಗೋದಿಲ್ಲ. ಕೊನೆಗೆ ಜರಯ ಗ್ರಸ್ತ ದೇಹಸ್ಯ, ಮುಪ್ಪು ಬಂದ್ಬಿಡ್ತದೆ ದೇಹಕ್ಕೆ, ದೇಹದಲ್ಲಿ ಶಕ್ತಿ ಇರೋದಿಲ್ಲ. ಯಾತ್ಯ ಕಲ್ಪಸ್ಯ ವಿಂಶತಿ, ಭಾಗವತದಲ್ಲಿ ಬಂದಿರುವಂತಹ ಮಾತು. ಸುಭಾಷಿತಕಾರ ಒಬ್ನು ಹೇಳ್ತಾನೆ, ಆಯುರ್ವರ್ಷ ಶತಂ ದ್ರೋಣಾಂ ಪರಿಮಿತಂ ರಾತ್ರೋ ತದರ್ಥಂ, ಅರ್ಧ ಭಾಗ ಗತಂ, ಹೋಗ್ಬಿಡ್ತದೆ, ಮಲಗಿ ಕಳೆದು ಬಿಡ್ತೀವಿ. ತಸ್ಯಾರ್ಧಸ್ಯ ಪರಸ್ಯಾಚ ಅರ್ಧಂ ಪರಂ ಬಾಲತ್ವ ವೃದ್ಧತ್ವಯೋ, ಅರ್ಧ ಬಾಲ ಹುಡುಗನಾಗಿ ಕಳೆದು ಬಿಡ್ತೀವಿ, ವೃದ್ಧರಾಗಿ ಹೋಗ್ಬಿಡ್ತದೆ. ಶೇಷಂ ವ್ಯಾಧಿ ವಿಯೋಗ ದುಃಖರ ಸಹಿತಂ, ಇನ್ನು ಉಳಿದಿರುವಂತಹ 20 ವರ್ಷದಲ್ಲಿ ನಾವು ಅನ್ಕೊಂಡಿದ್ದೀವಿ 20 ವರ್ಷ ಉಳಿದು ಬಿಟ್ಟಿದೆ, ನಾವು ಮುಂದೆ ಬಾಳೋಣ. ಬಹಳ ಜನ ಹೇಳಿದ್ದುಂಟು, ಈಗೆಲ್ಲ ಕೆಲಸ ಉದ್ಯೋಗ ಹಣ ಸಂಪಾದನೆ ಮಾಡಬೇಕು, ಎದೆಯನ್ನ ಶಟಿಸ್ಕೊಂಡು ಅಷ್ಟು ಓಡಾಡ್ತಿರ್ತಾರೆ ಹಣ ಗಳಿಸೋದ್ರಲ್ಲಿ, ಉದ್ಯೋಗ ಮಾಡೋದ್ರಲ್ಲಿ. ಯಾರೋ ಕೇಳಿದ್ರು, ಯಾಕಪ್ಪ ದೇವ್ರ ಪೂಜಾ ಮಾಡೋದಿಲ್ಲ, ಹಿರಿಯರಿಗೆ ನಮಸ್ಕಾರ ಮಾಡೋದಿಲ್ಲ? ಇಲ್ರಿ, ಅದೆಲ್ಲ ವಯಸ್ಸಾದ್ಮೇಲೆ ಮಾಡುವಂಥದ್ದು, ರಿಟೈರ್ಮೆಂಟ್ ಆದ್ಮೇಲೆ ಮಾಡುವಂಥದ್ದು, 60 ವರ್ಷ ಆದ್ಮೇಲೆ ಮಾಡುವಂಥದ್ದು. ಎಲ್ಲಾ ಡಾಕ್ಟರ್ಗಳು ಕೈ ಬಿಟ್ಟ ಮೇಲೆ, ಎಲ್ಲಾ ವೈದ್ಯರು ಮನೆಗೆ ಹೋಗಪ್ಪ ಅಂತ ಹೇಳಿದ ಮೇಲೆ, ಆಮೇಲೆ ಗುರುಗಳು, ಹಿರಿಯರು, ದೇವರು, ಮಠ ಎಲ್ಲವೂ ನೆನಪಾಗ್ತದೆ. ಅಲ್ಲಿವರೆಗೂ ನೆನಪಾಗೋದೇ ಇಲ್ಲ.
ಅದಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ ಕನಕದಾಸರು. ಎಚ್ಚರ ಎಚ್ಚರ, ಸಮಯ ಬಹಳ ಕಡಿಮೆ ಇದೆ. ಶೇಷಂ 20 ವರ್ಷದಲ್ಲಿ ವ್ಯಾಧಿಯಿಂದ, ರೋಗದಿಂದ, ದುಃಖದಿಂದ ಕಳೆದು ಬಿಡ್ತೀವಪ್ಪ. ಆದ್ದರಿಂದ ಎಚ್ಚರ ಎಚ್ಚರ. ಆಜ್ಞಾಪತ್ರದಲ್ಲಿ ಮಾದನೂರು ವಿಷ್ಣು ತೀರ್ಥರು ಎಲ್ಲವನ್ನ ಸುಂದರವಾಗಿ ತಿಳಿಸ್ತಾರೆ. ಕನಕದಾಸರ ಮಾತನ್ನೇ ಅವರು ಸ್ಪಷ್ಟವಾಗಿ ತಿಳಿಸಿದ ಹಾಗಿದೆ. ಅಂತಹ ಅತ್ಯದ್ಭುತವಾದ ವಿವರಣೆಯನ್ನ ಕೊಟ್ಟಂಥವರು ನಮ್ಮ ಮಹಾಜ್ಞಾನಿಗಳಾಗಿರುವಂತಹ ಕನಕದಾಸರು ಎಚ್ಚರಿಕೆಯನ್ನು ಕೊಡ್ತಾರೆ. ಶೇಷಂ ವ್ಯಾಧಿ, ಆ 20 ವರ್ಷದಲ್ಲಿ ವ್ಯಾಧಿಯಿಂದ, ರೋಗದಿಂದ, ದುಃಖದಿಂದ ಕಳೆದು ಬಿಡ್ತೀವಿ. ಸ್ವಾಮಿ ನಿನ್ನೊಳು ತೋರಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕಂತೆ. ಸ್ವಾಮಿ ನಿನ್ನ ಅನುಗ್ರಹ ನಮ್ಮ ಮೇಲೆ ಇರಲಿ ಯಾವಾಗ್ಲೂ, ನೀ ನನ್ನ ಮೇಲೆ ಅನುಗ್ರಹವನ್ನ ಮಾಡು, ವ್ಯರ್ಥ ಮಾಡಿಸಬೇಡ ನಮ್ಮ ಸಮಯವನ್ನ, ನಮ್ಮ ಸಮಯ ಸದುಪಯೋಗ ಆಗೋ ಹಾಗೆ ಮಾಡು, ನಿನ್ನ ಸ್ಮರಣೆ ಮಾಡುವ ಹಾಗೆ ಮಾಡು ಅಂತ ಸ್ವಾಮಿ ಭಗವಂತನಲ್ಲಿ ಕೇಳ್ತಾ ಇದ್ದಾರೆ ನಮ್ಮ ಪರವಾಗಿ. ನಿನ್ನೊಳು ತೋರಿ ರಕ್ಷಿಸು ನಮ್ಮ ನನವರತ. ಆಯುಷ್ಯ ನೀರ ಮೇಲಿನ ಗುಳ್ಳೆ ಇದ್ದ ಹಾಗೆ ನಿನ್ನನ್ನೇ ನಾವು ನೋಡ್ತೀವಿ. ಆ ಆಯುಷ್ಯದೊಳಗೆ ನನ್ನ ಮನಸ್ಸು ನಿನ್ನಲ್ಲಿ ನಿಲ್ಲೋ ಹಾಗೆ ಮಾಡು. ಎಂತಹ ಒಳ್ಳೆ ಪ್ರಾರ್ಥನೆ ನಮ್ಮ ಪರವಾಗಿ ಕನಕದಾಸರು ಮಾಡಿದ್ದಾರೆ. ಅಂತಹ ಭಗವಂತನಲ್ಲಿ ನಾವು ಪ್ರಾರ್ಥನೆ ಮಾಡೋಣ, ರಕ್ಷಿಸು ನಮ್ಮ ನನವರತ, ಸ್ವಾಮಿ ನಮ್ಮನ್ನ ಯಾವಾಗಲೂ ಅನುಗ್ರಹ ಮಾಡು.